ಈ ಒಂದು ಹೃತ್ಪೂರ್ವಕ ಕಾರ್ಯಕ್ರಮ ತುಂಬಾ ವರ್ಣರಂಜಿತವಾಗಿ ನೆರವೇರೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಪಾರ್ಟಿಯ ಎಲ್ಲ ಲೀಡರ್ಗಳು, ಜೊತೆಗೆ ನಮ್ಮ ಸಂಘಟನಾ ಕಾರ್ಯದರ್ಶಿಯಾದ ರಾಜೇಶ್ ಜಿಯವರು, ಅದೇ ರೀತಿ ನಮ್ಮ ಸಮಾಜದ ಏಳಿಗೆಗೋಸ್ಕರ ಶ್ರಮಿಸುತ್ತಿರುವ, SC ST ಏಳಿಗೆಗೋಸ್ಕರ ಶ್ರಮಿಸುತ್ತಿರುವ ನಮ್ಮ RSSನ ಹಿರಿಯರು, ಮಾರ್ಗದರ್ಶಕರಾದ ವಾದಿರಾಜ್ ಅವರು ಹಾಗೂ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರಿಗೆ ಈ ಒಂದು ವರ್ಣರಂಜಿತ ಕಾರ್ಯಕ್ರಮ ಯಶಸ್ವಿ ಕಾರಣಕ್ಕೆ ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಎಲ್ಲ ಹಿರಿಯರು, ಗೋವಿಂದ ಕಾರಜೋಳ ಸರ್ ಅವರು, ಅದೇ ರೀತಿ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಜಿಲ್ಲಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಹಾಗೆ ಪತ್ರಿಕಾ ಮಿತ್ರರು, ಮಾಧ್ಯಮದವರು, ಎಲ್ಲ ಕಾರ್ಯಕರ್ತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಈ ದಿನ ನಾವು ಸಲ್ಲಿಸ್ತಾ ಇದ್ದೀವಿ.
ಅದೇ ರೀತಿ ಏನು ನೂತನವಾಗಿ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಮಹರ್ಷಿ ಏನು ವಾಲ್ಮೀಕಿ ಒಂದು ವಿಮಾನ ನಿಲ್ದಾಣಕ್ಕೆ ಮಹರ್ಷಿ ವಾಲ್ಮೀಕಿ ಹೆಸರಿಟ್ಟಿರ್ತಕ್ಕಂಥ UP ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಆದಿತ್ಯನಾಥ ಯೋಗಿಯವರಿಗೆ ನಮ್ಮ ಸಮಾಜದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಏನು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಪರಿಶಿಷ್ಟ ಪಂಗಡದ 15 ST ಮೀಸಲಾತಿ ಕ್ಷೇತ್ರಗಳಲ್ಲಿ ಎಲ್ಲರೂ ನಮ್ಮ ಒಂದು ನಾಯಕರು ಪರಾಭವಗೊಂಡಿದ್ರು.
ರಾಜ್ಯ
ಆ ಒಂದು ಸಂದರ್ಭದಲ್ಲಿ ನಿಜಕ್ಕೂ ಯಾವ ರೀತಿ ಆಗ್ಬಿಡ್ತಪ್ಪ ಅಂತಂದ್ರೆ ನಮ್ಮ ಕಾರ್ಯಕರ್ತರು, ಪದಾಧಿಕಾರಿಗಳಿಗೂ ಒಂಥರ ಸ್ಮಶಾನ ಮೌನ, ನಿರಾವ ಮೌನ ರೀತಿ ಮೌನ ಆಚಾರ ಒಂಥರ ಆ ರೀತಿ ಆವರಿಸ್ಕೊಂಡ್ಬಿಡ್ತು.
ಸಂಘಟನಾ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಜಿ ಅವರಿಗೂ, ಶ್ರೀರಾಮುಲು ಸರ್ ಅವರಿಗೂ, ಶಿವನಗೌಡ ರಾಜುಗೌಡ ಸರ್ ಅವರಿಗೂ, ಹಾಗೆ MLC ರಾಜೇಂದ್ರ ಸಾಹೇಬ್ರವರಿಗೂ, ಹಾಗೆ ವೇದಿಕೆಯಲ್ಲಿ ಆಸೀನರಿರುವಂತಹ ಎಲ್ಲ ಹಿರಿಯರು, ಗೋವಿಂದ ಕಾರಜೋಳ ಸರ್ ಅವರಿಗೂ, ಅದೇ ರೀತಿ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಜಿಲ್ಲಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಹಾಗೆ ಪತ್ರಿಕಾ ಮಿತ್ರರು, ಮಾಧ್ಯಮದವರು, ಎಲ್ಲ ಕಾರ್ಯಕರ್ತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಈ ದಿನ ನಾವು ಸಲ್ಲಿಸ್ತಾ ಇದ್ದೀವಿ.
ಇನ್ನೇನ್ ಬಿಡಪ್ಪ ನಮ್ಮ ಪಾರ್ಟಿ ಇನ್ನೇನು ಈ ಮಟ್ಟಕ್ಕ ಕುಸಿತದಂತ ಯಾರು ಅನ್ಕೊಂಡಿದ್ದಿಲ್ಲ. ಆದ್ರೆ ಯಾವಾಗ ನಮ್ಮ ಪಕ್ಷದ ವರಿಷ್ಠರು BY ವಿಜೇಂದ್ರಣ್ಣನವ್ರನ್ನ ಯಾವಾಗ ಘೋಷಣೆ, ರಾಜ್ಯಾಧ್ಯಕ್ಷ ಘೋಷಣೆ ಮಾಡಿದ ತಕ್ಷಣ ಏನೋ ಒಂಥರ ಕಾರ್ಯಕರ್ತರಲ್ಲಿ ಸಂಚಲನ ಮೂಡಿ, ಒಂಥರ ಕಾರ್ಯಕರ್ತರ ಹುಮ್ಮಸ್ಸು ಮೂಡಿ, ಇವಾಗ ಕನಿಷ್ಠಪ್ಪ ಅಂತಂದ್ರೆ ನಾಳೆನೇ ಚುನಾವಣೆ ನಡೆದ್ರು ಕೂಡ ಕಾರ್ಯಕರ್ತರು ಒಂದು ಹೊಸ ಹುಮ್ಮಸ್ಸು ಒಂದು ಮೂಡಿದೆ. ಹಾಗಾಗಿ ನಮ್ಮ ಒಂದು ಪಾರ್ಟಿ ವರಿಷ್ಠರಲ್ಲಿ ವಿಜೇಂದ್ರಣ್ಣವ್ರಿಗೆ ರಾಜ್ಯಾಧ್ಯಕ್ಷರ ಮಾಡೋದಕ್ಕೆ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ
ಅಂಗಣದಲ್ಲೇ ಸೇರಬೇಕು.
ಸುಮಾರು 18-20 ವರ್ಷಗಳಿಂದ ನಾನು ಪಾರ್ಟಿಯಲ್ಲಿ ದುಡಿತಾ ಬಂದೆ. ನನ್ನನ್ನ ನಮ್ಮ ಒಂದು ಪಾರ್ಟಿಯ ಹಿರಿಯರು ಹಾಗೂ ನಮ್ಮ ಒಂದು ಸಂಘದ ಪ್ರಮುಖರುಗಳು ಎಲ್ಲರನ್ನೂ ಗುರುತಿಸಿ ಈ ಒಂದು ST ಮೋರ್ಚಾದ ರಾಜ್ಯಾಧ್ಯಕ್ಷನಾಗಿ ನೇಮಕ ಮಾಡೋದಕ್ಕೆ ನಾನು ತುಂಬಾ ಆಭಾರಿಯಾಗಿರ್ತೇನೆ. ಹೇಗೆ ನೀವು ನಮ್ಮ ಶ್ರೀರಾಮುಲು ಅಣ್ಣನವ್ರನ್ನು, ಮತ್ತೆ ರಾಜುಗೌಡ ಅಣ್ಣನವ್ರನ್ನು, ಶಿವನಗೌಡ ನಾಯಕ ಅಣ್ಣನವ್ರನ್ನ, ಮತ್ತೆ ನಮ್ಮ ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಎಲ್ಲರನ್ನ ಯಾವ ರೀತಿ ನೀವು ಸಹಕಾರ ಮಾಡಿದ್ರು ಅದೇ ರೀತಿ ಕೂಡ ನೀವು ನನಗೆ ಸಹಕಾರ ಮಾಡ್ಬೇಕಂತಂದೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳಕ್ಕೆ ಇಷ್ಟಪಡ್ತಿದ್ದೇನೆ. ನಿಮ್ಮ ಒಂದು ಸಹಕಾರ ಏನು ಒಂದು ನಮ್ಮ ಪ್ರತಿ ಒಂದು ಏನು ನಮ್ಮ ಬಸವರಾಜ ಬೊಮ್ಮಾಯಿಯವರು ಒಂದು ಮಾತು ಕಿವಿ ಮಾತು ಹೇಳಿದ್ರು, ಪ್ರತಿ ರಾಜ್ಯದ ಪ್ರತಿ ಹಳ್ಳಿಗಳಿಗೂ ನೀನು ತಿರುಗಾಡ್ಬೇಕಂತಂದು ಹೇಳಿದ್ರು. ನಮ್ಮ ಒಂದು ಸಮಾಜದ ಮತ್ತು ಸಂಘಟನೆಗೆ ಮತ್ತು ಒಂದು ಪಕ್ಷ ಸಂಘಟನೆಗೆ ಕೊನೆಯವರೆಗೂ ನಾನು ತಿರುಗಾಡಿ ನನ್ನಂತಂದೇಳಿ ಬಂಗಾರ ಹನುಮಂತ ಒಬ್ಬರಲ್ಲ, ಈಗೇನು ನಮ್ಮ ಒಂದು ಪಾರ್ಟಿಯ ವರಿಷ್ಠರು ನಮ್ಮ ರಾಜೇಶ್ ಆಗಿರ್ಬೋದು, ವಾದಿರಾಜ್ ಇರ್ಬೋದು, ಮತ್ತು ನಮ್ಮ ಪಕ್ಷದ
ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಕಾರ್ಯಕ್ರಮದ ವಂದನಾ ಅರ್ಪಣೆಯನ್ನ ರಾಜ್ಯ ಕಾರ್ಯದರ್ಶಿ ಶ್ರೀಮತಿ ಮಂಜುಳಾ ಅವರು ನೆರವೇರಿಸಬೇಕಾಗಿ ಕೇಳ್ಕೊಳ್ತೀನಿ.
ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ
ಅಧ್ಯಕ್ಷರು ಎರಡನೇ ಹಂತದ ನಾಯಕರನ್ನ ಹೊರ ತರ್ಬೇಕಂತಂದೇಳಿ ಬಹಳಷ್ಟು ಜನ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ನನ್ನಂತ ಬಂಗಾರ ಹನುಮಂತನಂತವರು ನೂರಾರು ಜನ ನಮ್ಮ ಒಂದು ಸಮಾಜ ಯುವಕರು ಇದ್ದಾರೆ. ಅವ್ರನ್ನೆಲ್ಲ ಹೊರಗೆ ತರ ಒಂದು ವ್ಯವಸ್ಥೆಯನ್ನು ಹೊರಗೆ ತರತಕ್ಕಂಥ ಒಂದು ಕ್ರಮವನ್ನು ನಾನು ಮಾಡ್ತೇನೆ ಅಂತಂದು ಈ ಒಂದು ವೇದಿಕೆ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಒಂದು ಏನು 3ರಿಂದ 7% ಮೀಸಲಾತಿ ಏನು ನಮಗೆ ಒಂದು ಘೋಷಣೆ ಮಾಡಿರ್ತಕ್ಕಂಥ ನಮ್ಮ ಬಸವರಾಜ ಬೊಮ್ಮಾಯಿ ಅಣ್ಣನವರಿಗೆ ನಮ್ಮ ಸಮಾಜ ಯಾವಾಗಲೂ ಚಿರಋಣಿಯಾಗಿರುತ್ತೆ. ಅದೇ ರೀತಿ ನಮ್ಮ ಒಂದು ವಾಲ್ಮೀಕಿ ಜಯಂತಿ, ವಾಲ್ಮೀಕಿ ಭವನ ಮತ್ತು ಪರಿಶಿಷ್ಟ ಪಂಗಡಗಳ ಇಲಾಖೆಯನ್ನ ನೀಡಿರ್ತಕ್ಕಂಥ ನಮ್ಮ ಒಂದು ರಾಜ ಹುಲಿ ಅಂತಂದೇಳಿ ನಾವು ಹೇಳಕ್ಕೆ ಇಷ್ಟಪಡ್ತಕ್ಕಂಥ ಯಡಿಯೂರಪ್ಪ ಅಣ್ಣನವರು ಕೂಡ ನಮ್ಮ ಒಂದು ಸಮಾಜ ಚಿರಋಣಿಯಾಗಿರುತ್ತೆ. ಅದೇ ರೀತಿ ಇವತ್ತು ಏನು ಬ್ರಾಹ್ಮಣ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಒಂದು ವಾದಿರಾಜ್ ಅವರು ನಿಜಕ್ಕೂ SC ST ಬಗ್ಗೆ ಎಷ್ಟಪ್ಪ ಅಂತಂದ್ರೆ, ಕೆಲವರೆಲ್ಲ ಬ್ರಾಹ್ಮಣರಂದ್ರೆ SC STಗಳನ್ನ ತುಳಿತಾರಪ್ಪ ಅಂತಂತಾರೆ. ಆದ್ರೆ ನಾನು ತುಂಬಾ ಹತ್ತಿರದಿಂದ ನೋಡಿರ್ತಕ್ಕಂಥ ವ್ಯಕ್ತಿ. ಇವತ್ತು SC STಗೆ ಸಿಗಬೇಕಾದ್ರೆ ಒಂದು ನಾಲ್ಕು ಜನ ಪ್ರಮುಖ ವ್ಯಕ್ತಿಗಳಿದ್ದಾರೆ. ಮೊದಲನೇದಾಗಿ ನಮ್ಮ ಒಂದು ಸ್ವಾಮೀಜಿಗಳು, ಅದಾದ ನಂತರ ನಮ್ಮ ವಾದಿರಾಜಿಯವರು, ಅದಾದ ನಂತರ ನಮ್ಮ ಏನು ಮೇನ್ ಕಾರಣ, ಮುಖ್ಯ ಕಾರಣ ಅಂತಂತಂದ್ರೆ ನಮ್ಮ ಬಸವರಾಜ ಬೊಮ್ಮಾಯಿ ಅವ್ರನ್ನ ನಾವು ಕೊನೆ ಮಟ್ಟನೂ ನಾವು ಸಾಹೇಬ್ರನ್ನ ಮರೆಯಕ್ ಆಗದೇ ಇಲ್ಲ. ಅದಾಗಿ ಇನ್ನು ಉಳಿತಕ್ಕಂಥ ನಮ್ಮ ಸಮಾಜದ ಇನ್ನು ಇಬ್ಬರು ಧುರೀಣರಿರ್ತಕ್ಕಂಥ ನಮ್ಮ ಶ್ರೀರಾಮಣ್ಣನವರು, ರಾಜೀವ್ ಗೌಡರು, ಅವರಿಗೂ ನಾವು ಈ ಒಂದು ವ್ಯಕ್ತಿಗಳನ್ನ ನಾನು ಹೆಸರುಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಮೀಸಲಾತಿಯನ್ನು ಕುಂತಿರ್ತಕ್ಕಂಥ ಸಮಯದಲ್ಲಿ ಸ್ವಾಮೀಜಿಗಳನ್ನು ಧರಣಿ ಕೂತಿದ್ರು. ಆ ಒಂದು ಸಮಯದಲ್ಲಿ ನನ್ನ ಒಂದು ಕರೆಗೆ ಓಗೊಟ್ಟು ನಮ್ಮ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅಣ್ಣನವರು ಮತ್ತು ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿ.ಟಿ. ರವಿ ಅಣ್ಣನವರು ಮತ್ತು ಅಶ್ವತ್ಥ ನಾರಾಯಣವರು, ಹೀಗೆ ಎಲ್ಲಾ ನಾಯಕರು ಬಂದು ಆ ಧರಣಿ ಸತ್ರದಲ್ಲಿ ಪಾಲ್ಗೊಂಡು ಇವತ್ತು ಮೀಸಲಾತಿ ಸಿಗಲಿಕ್ಕೆ ಅವರು ಕೂಡ ಕಾರಣ ಅಂತಂದೇಳಿ ಹೇಳ್ತಾ, ಈ ಒಂದು ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ, ನಾನು ಮಾತಾಡಲಿಕ್ಕೆ ಎಲ್ಲರಿಗೂ ನನ್ನ ಕೈ ಮುಗಿದು ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ.